ನಮಸ್ಕಾರ ಸ್ನೇಹಿತರೆ, ಭಾರತದ ಇತಿಹಾಸ ಸಂಚಿಕೆ ಆರು. ಕಳೆದ ಸಂಚಿಕೆಯಲ್ಲಿ ಭಾರತಕ್ಕೆ ವಲಸೆ ಬಂದಂತಹ ಆರು ಜನಾಂಗಗಳ ಬಗ್ಗೆ ತಿಳಿಸ್ತಿದ್ದೆ. ಅದರಲ್ಲಿ ಎರಡು ಜನಾಂಗವನ್ನ ಹೇಳಿದೆ. ಒಂದು ನೀಗ್ರೋಡ್ ಜನಾಂಗ, ಇವರು ಆಫ್ರಿಕಾ ಖಂಡದಿಂದ ಬಂದವರು. ಎರಡನೇದು ಪ್ರೋಟೋ ಅಸ್ಟ್ರಾಲಾಯ್ಡರು, ಇವರು ಭಾರತದ ಪ್ರಾಚೀನ ಕಾಲದಿಂದಲೂ ಕೂಡ ಭಾರತದಲ್ಲಿ ನೆಲೆಸಿದ್ರು ಅನ್ನೋದ್ರ ಬಗ್ಗೆ ವಿವರಗಳನ್ನ ನೀಡಿದೆ. ಮೂರನೇದು ಭಾರತಕ್ಕೆ ವಲಸೆ ಬಂದವರು ದ್ರಾವಿಡಿಯನರು. ಇವರು ಪ್ರಾಚೀನ ಗ್ರೀಕ್ ದೇಶದ ಈಜಿಯನ್ ಜನಾಂಗದ ಒಂದು ಶಾಖೆಯವರು ಆಗಿದ್ರು. ಇವರು ನೂತನ ಶಿಲಾಯುಗದಲ್ಲಿ ಭಾರತವನ್ನ ಪ್ರವೇಶಿಸ್ತಾರೆ. ಆಗ ನೀಗ್ರೋಡ್ ಜನಾಂಗವನ್ನ ಇವರು ಸೋಲಿಸ್ತಾರೆ. ನಂತರ ದಿನಗಳಲ್ಲಿ ಇವರು ಸಿಂಧೂ ನದಿಯ ನಿರ್ಮಾಪಕರು ಇವರೇ ಅಂತ ಅನೇಕ ವಿದ್ವಾಂಸರು ಹೇಳಿದ್ದಾರೆ. ಇವರು ಭೂಮಧ್ಯ ಸಮುದ್ರದ ಮೂಲದವರಾಗಿದ್ದಾರೆಂದು ತಿಳಿದು ಬಂದಿದೆ. ನಂತರ ನಾಲ್ಕನೆಯವರಾಗಿ ಬಂದವರು ನಾರ್ಡಿಕ್ ಆರ್ಯರು. ಇವರು ಮೂಲತಃ ಮಧ್ಯ ಏಷ್ಯಾದವರು. ಇವರು ಇಂಡೋ ಇರಾನಿಯನ್ ಬುಡಕಟ್ಟು ಜನಾಂಗಕ್ಕೆ ಸೇರಿದವರಾಗಿದ್ದಾರೆ. ವಾಯುವ್ಯ ಕಣಿವೆಯ ಮೂಲಕ ಇವರು ಭಾರತಕ್ಕೆ ಪ್ರವೇಶ ಮಾಡಿದರು. ಇವರು ಭಾರತವನ್ನ ಪ್ರವೇಶ ಮಾಡಿದ ನಂತರ ದ್ರಾವಿಡರನ್ನು ಸೋಲಿಸ್ತಾರೆ. ದ್ರಾವಿಡರು ನೀಗ್ರೋಡ್ ಜನಾಂಗವನ್ನ ಸೋಲಿಸಿದ್ರು. ಆರ್ಯರು ದ್ರಾವಿಡರನ್ನ ಸೋಲಿಸ್ತಾರೆ. ಆರ್ಯರಿಂದ ಪರಾಭವಗೊಂಡಂತ ದ್ರಾವಿಡರು ದಕ್ಷಿಣ ಭಾರತಕ್ಕೆ ಬಂದು ಅಲ್ಲಿ ನೆಲೆ ಹೂರ್ತಾರೆ. ದ್ರಾವಿಡರನ್ನು ಸೋಲಿಸಿದ ಆರ್ಯರು ಗಂಗಾ ಯಮುನಾ ನದಿಯ ಬಯಲಿನಲ್ಲಿ ನೆಲೆಸ್ತಾರೆ. ಈ ಪ್ರದೇಶವನ್ನೇ ಆರ್ಯವೃತ, ಬ್ರಹ್ಮವೃತ ಎಂದು ಕರೀತಾರೆ. ನಂತರ ಪ್ರಾಚೀನ ಭಾರತದ ಸಂಸ್ಕೃತಿಯ ನಿರ್ಮಾಣದಲ್ಲಿ ಇವರ ಪಾತ್ರ ಮಹತ್ವವಾಗಿದೆ. ಐದನೇದಾಗಿ ಭಾರತಕ್ಕೆ ವಲಸೆ ಬಂದವರು ಮಂಗೋಲಾಯ್ಡರು. ಹಿಮಾಲಯಗಳ ಪರ್ವತ ಶ್ರೇಣಿ ಮತ್ತು ಭಾರತದ ನಾಗಾಲ್ಯಾಂಡ್, ಅಸ್ಸಾಂ, ಮಿಜೋರಾಂಗಳಲ್ಲಿ ಇವರು ನೆಲೆಸಿದ್ದಾರೆ. ಆರನೇ ಜನಾಂಗವಾಗಿ ಭಾರತಕ್ಕೆ ವಲಸೆ ಬಂದ ಜನಾಂಗ ವೆಸ್ಟರ್ನ್ ಬ್ರಾಕಿ ಸಿಫಲರು. ಇವರು ಬಲೂಚಿಸ್ತಾನ, ಸಿಂಧು, ಕಾಶ್ಮೀರ, ನೇಪಾಳಗಳಲ್ಲಿ ನೆಲೆಸಿದ್ದಾರೆ. ಈ ಆರು ಜನಾಂಗ ಭಾರತಕ್ಕೆ ವಲಸೆ ಬಂದ ಜನಾಂಗವಾಗಿದೆ. ಡಾಕ್ಟರ್ ವಿ ಎಸ್ ಸ್ಮಿತ್ ಅವರು ಭಾರತವನ್ನು ಅನೇಕ ಜನಾಂಗಗಳ ಸಂಗ್ರಹಾಲಯ ಎಂದು ಕರೆದಿದ್ದಾರೆ. ಇದರ ಜೊತೆಗೆ ಅನೇಕ ವಿದೇಶಿಯ ಜನಾಂಗಗಳು ಕೂಡ ಭಾರತವನ್ನ ಪ್ರವೇಶ ಮಾಡಿದ್ರು. ಪರ್ಷಿಯನರು, ಗ್ರೀಕರು, ಶಾಕರು, ಹೂಣರು, ತುರ್ಕರು, ಅರಬರು, ಮೊಘಲರು ಇವರೆಲ್ಲರ ಜೊತೆಗೆ ಯುರೋಪಿಯನರು ಕೂಡ ಪ್ರಮುಖರಾಗಿದ್ದಾರೆ. ಇಂದಿನ ಭಾರತದ ಜನಾಂಗವು ಇಷ್ಟೂ ಜನಾಂಗಗಳಿಂದ ಮಿಶ್ರಿತವಾದಂಥ ಜನಾಂಗವಾಗಿದೆ. ನಾಗರಿಕತೆಯ ಸುಳಿವನ್ನೇ ಕಾಣದ ಬೀಳರು, ಕೋಲರು, ಸಂತಾಲರೆಂಬ ಗುಡ್ಡಕಾಡಿನ ಜನರು ಕೂಡ ಇಲ್ಲಿ ನೆಲೆಸಿದ್ದಾರೆ. ಭಾರತವು ವಿಶ್ವದ ಬಹುತೇಕ ಎಲ್ಲ ಅನುಯಾಯಿಗಳನ್ನು ಹೊಂದಿದಂಥ ರಾಷ್ಟ್ರವಾಗಿದೆ. ಹಿಂದೂ, ಬೌದ್ಧ, ಜೈನ, ಇಸ್ಲಾಂ, ಕ್ರೈಸ್ತ, ಸಿಖ್ ಮುಂತಾದ ಧರ್ಮೀಯರು ಭಾರತದಲ್ಲಿ ನೆಲೆಸಿದ್ದಾರೆ. ಒಂದು ಸಮೀಕ್ಷೆಯ ಪ್ರಕಾರ ಭಾರತದಲ್ಲಿ ನಾನೂರು ಆಡು ಭಾಷೆಗಳಿವೆ ಎಂದು ಕಂಡುಬಂದಿದೆ. ಕನ್ನಡ, ತಮಿಳು, ತೆಲುಗು, ಉರ್ದು, ಹಿಂದಿ, ಸಂಸ್ಕೃತಿ ಇತ್ಯಾದಿ. ಉತ್ತರ ಭಾರತದ ಶಿಲ್ಪಕಲೆಯಲ್ಲೂ ದಕ್ಷಿಣ ಭಾರತದ ಶಿಲ್ಪಕಲೆಯಲ್ಲೂ ವೈವಿಧ್ಯತೆಯನ್ನ ನಾವು ಗುರುತಿಸಬಹುದು. ಗುಪ್ತರ ಕಾಲಶೈಲಿಯು ಚೋಳರ ಕಾಲಶೈಲಿಗಿಂತ ಭಿನ್ನವಾಗಿದೆ. ಪ್ರಾಚೀನ ಮತ್ತು ಮಧ್ಯಕಾಲದಲ್ಲಿ ಭಾರತವು ರಾಜಕೀಯವಾಗಿ ಬಹುದಿನಗಳವರೆಗೂ ಕೂಡ ಒಂದುಗೂಡಲಿಲ್ಲ. ಇವತ್ತಿಗೂ ಕೂಡ ಭಾರತದಲ್ಲಿ ಈ ರಾಜಕೀಯ ಕಚ್ಚಾಟ ಇದ್ದಿದ್ದೆ. ಬಹು ವರ್ಷಗಳವರೆಗೂ ಭಾರತ ಸಣ್ಣ ಪುಟ್ಟ ರಾಜ್ಯಗಳ ಕೇಂದ್ರವಾಗಿತ್ತು. ಈ ರಾಜ್ಯಗಳಲ್ಲಿ ಒಮ್ಮತವಿರದೆ ಪರಸ್ಪರ ದ್ವೇಷ ಅಸೂಯೆಗಳು ತುಂಬಿದ್ರಿಂದ ಘರ್ಷಣೆ ಅನ್ನೋದು ಸಾಮಾನ್ಯವಾಗಿತ್ತು. ಚಂದ್ರಗುಪ್ತ, ಸಮುದ್ರಗುಪ್ತ, ಹರ್ಷ, ಅಲ್ಲಾಹುದ್ದೀನ್ ಮತ್ತು ಖಿಲ್ಜಾ, ಅಕ್ಬರ್, ಶಿವಾಜಿ ಮುಂತಾದವರೆಲ್ಲರೂ ಭಾರತವನ್ನ ರಾಜಕೀಯವಾಗಿ ಸಂಪೂರ್ಣವಾಗಿ ಸಂಘಟಿಸಲು ಪ್ರಯತ್ನ ಪಟ್ಟರೂ ಕೂಡ ಇವರೆಲ್ಲರ ಪ್ರಯತ್ನವೂ ಕೂಡ ಸಂಪೂರ್ಣವಾಗಿ ಫಲಿಸಲಿಲ್ಲ. ಆಗಿನ ಕಾಲದ ಸಂಪರ್ಕ ವ್ಯವಸ್ಥೆ ಇದಕ್ಕೊಂದು ಕಾರಣವಾಗಿತ್ತು ಅಂತಾನೆ ಹೇಳ್ಬೋದು. ಭಾರತದಲ್ಲಿ ರಾಜಕೀಯವಾಗಿ ಒಮ್ಮತವಿಲ್ಲದೆ, ಒಗ್ಗಟ್ಟಿಲ್ಲದೆ ಕಚ್ಚಾಡಿಕೊಂಡು ಇದ್ದುದರಿಂದ ಆಂಗ್ಲರು ಭಾರತದಲ್ಲಿ ಬಲಿಷ್ಠರಾಗಲು ಕಾರಣವಾಯಿತು. ಭಾರತದಲ್ಲಿ ರಾಜಕೀಯ ಕಚ್ಚಾಟಗಳು ಇವತ್ತಿಗೂ ಮುಂದುವರಿತಿರುವುದೇ ಬೇಸರದ ಸಂಗತಿ. ಭಾರತದ ಯಾವುದೇ ಒಂದು ಗ್ರಂಥವನ್ನ ತೆಗೆದು ನೋಡಿದಾಗ ಆ ಗ್ರಂಥದಲ್ಲಿ ಹಿಂದೂ ಸುಖಿನೋ ಭವಂತು, ಕ್ರಿಶ್ಚಿಯನ್ ಸುಖಿನೋ ಭವಂತು, ಮುಸ್ಲಿಂ ಸುಖಿನೋ ಭವಂತು, ಬೌದ್ಧ ಸುಖಿನೋ ಭವಂತು, ಜೈನ ಸುಖಿನೋ ಭವಂತು ಅಂತ ಎಲ್ಲೂ ಕೂಡ ಬರೆದಿಲ್ಲ. ಸರ್ವಜನ ಸುಖಿನೋ ಭವಂತು ಅಂತ ಹೇಳಿದ್ದಾರೆ. ಅದರ ಜೊತೆಗೆ ವಸುದೈವ ಕುಟುಂಬಕಂ ಅಂತ ಹೇಳಿದ್ದಾರೆ. ಇಡೀ ವಿಶ್ವವೇ ಒಂದು ಕುಟುಂಬ ಅಂತ ಹೇಳಿದ್ದಾರೆ. ಇಡೀ ವಿಶ್ವದಲ್ಲಿ ಭಾರತೀಯರನ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಇಡೀ ವಿಶ್ವವೇ ಒಂದು ಕುಟುಂಬ ಅಂತ ಹೇಳಿರುವ ಇತಿಹಾಸ ಎಲ್ಲೂ ಕೂಡ ಕಂಡು ಬರಲ್ಲ. ಇದು ಭಾರತೀಯರ ಶ್ರೇಷ್ಠತೆ. ಇನ್ನು ಮುಂದಿನ ದಿನಗಳಲ್ಲಾದರೂ ಕೂಡ ಭಾರತದಲ್ಲಿರುವಂತಹ ರಾಜಕೀಯ ಕಚ್ಚಾಟಗಳಿಗೆ ಮುಕ್ತಿ ಸಿಗಲಿ, ಭಾರತದ ಒಳಗೆ ನಡೀತಿರುವಂತಹ ಅನೇಕ ಆಂತರಿಕ ಜಗಳಗಳು ಕೂಡ ನಿಲ್ಲಲಿ, ವಿಶ್ವವೇ ಒಂದು ಕುಟುಂಬ ಅನ್ನೋ ರೀತಿಯಲ್ಲಿ ಭಾರತವೇ ಒಂದು ಕುಟುಂಬ ಎಂದು ತಿಳಿದುಕೊಂಡು ಪ್ರತಿಯೊಬ್ಬರು ಕೂಡ ಪ್ರೀತಿ ಸ್ನೇಹದಿಂದ ಒಗ್ಗಟ್ಟಿನಿಂದ ಜೀವನ ಮಾಡುವಂತಾಗಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ. ವಿಡಿಯೋವನ್ನ ಪೂರ್ತಿ ನೋಡಿದಂತಹ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂತಹ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.